ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇರೋ Nayana Kubasad ಯೂಟ್ಯೂಬ್ ಚಾನಲ್. ಇವತ್ತು ನಿಮಗೋಸ್ಕರ ತಂದೂರಿ ಸ್ಟೈಲ್ ದಾಲ್ ಫ್ರೈ ಮಾಡೋದು ಹೇಗೆ ಅಂತ ನೋಡ್ತಾ ಇದ್ದೀರಾ. ಒಂದು ಅಂದರೆ ನಿಂಬೆಹಣ್ಣು, ಒಂದು ಈರುಳ್ಳಿ, ಸಣ್ಣಗೆ ಹೆಚ್ಚಿರ್ತಕ್ಕಂಥ ಬೆಳ್ಳುಳ್ಳಿ, ಖಾರದ ಹಸಿಮೆಣ್ಸಿಕಾಯಿ ಪೇಸ್ಟು ಮತ್ತು ಕರಿಬೇವನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಬಾಳಿಗೆಗೆ 2 ಟೇಬಲ್ ಸ್ಪೂನ್ ಎಣ್ಣೆನ, ಅಡುಗೆ ಎಣ್ಣೆಯನ್ನು ಹಾಕಿಬಿಟ್ಟು 1 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ಳಿ, ಟೇಸ್ಟು ಸೂಪರಾಗಿ ಬರುತ್ತೆ. ಇನ್ನು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡ್ಬಿಟ್ಟು ಸಣ್ಣದಾಗಿ ಫ್ರೈ ಮಾಡ್ಕೊಳ್ಳೋಣ. ಇಂಗು ಇದಕ್ಕೆ ಬೆಸ್ಟು. ಇಂಗನ್ನು ಹಾಕಿದರೆ ಸೂಪರಾಗಿ ಒಗ್ಗರಣೆ ಸ್ಮೆಲ್ಲು ಬರುತ್ತೆ. ಇನ್ನು ಒಂದು ಒಣಮೆಣ್ಸಿಕಾಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜಜ್ಜಿರ್ತಕ್ಕಂಥ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಹಾಕ್ಕೊಂಡ್ಬಿಟ್ಟು ಸಣ್ಣದಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಶುಂಠಿ ಇಷ್ಟ ಅಂತಂದರೆ ಶುಂಠಿ ಪೇಸ್ಟನ್ನು ಹಾಕ್ಕೊಳ್ಳಿ. ನಮಗೆ ಶುಂಠಿ ಇಷ್ಟ ಆಗಲ್ಲ, ಹಾಗೆ ಶುಂಠಿ ಪೇಸ್ಟನ್ನು ನಾವು ಹಾಕ್ಕೊಳಕ್ಕೆ ಹೋಗಿಲ್ಲ. ನೀವು ಇಷ್ಟ ಆದರೆ ಹಾಕ್ಕೊಳ್ಳಿ. ಇನ್ನು ಹಸಿರು ಮೆಣಸಿಕಾಯಿ ಪೇಸ್ಟು ಮತ್ತು ಈರುಳ್ಳಿಯನ್ನು ಕೂಡ ಅದರಲ್ಲೇ ಹಾಕಿ ಒಂದು ಸಲ ಫ್ರೈ ಮಾಡ್ಕೊಂಬಿಡೋಣ. ಒಗ್ಗರಣೆನ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ದಾಲ್ ಫ್ರೈ ಸೂಪರಾಗಿ ಬರುತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಒಗ್ಗರಣೆಯಲ್ಲೇ ಆ್ಯಡ್ ಮಾಡಿಬಿಟ್ಟು ಫ್ರೈ ಮಾಡಿಕೊಂಡೆ. ಇನ್ನು ಅರ್ಧ ಅರ್ಧ ಸ್ಪೂನು ಅರ್ಶಿಣ ಪುಡಿ, 1 ಸ್ಪೂನು ಗರಂ ಮಸಾಲ, 2ರಿಂದ 2.5 ಸ್ಪೂನು ಖಾರದ ಪುಡಿನೂ ಕೂಡ ಹಾಕಿದ್ದೀನಿ, ಒಣ ಖಾರದ ಪುಡಿ. ನಿಮಗೆ ಹಸಿರು ಮೆಣಸಿನ್ಕಾಯಲ್ಲೇ ಮಾಡ್ಕೊತೀನಿ ಅಂದರೆ ನಾನು ಎರಡನ್ನ ಪೇಸ್ಟ್ ಮಾಡ್ಕೊಂಡಿದ್ದೆ, ನೀವು ಹೆಚ್ಚಿದಾಗಿ ಪೇಸ್ಟ್ ಮಾಡಿ ಇಟ್ಕೊಂಡು ಟೇಸ್ಟ್ ನೋಡಿ ಹಾಕೋಬೋದು. ಇನ್ನು ಒಂದು ಕುಕ್ಕರಲ್ಲಿ ತೊಗರಿಬೇಳೆಯನ್ನು 1 ಕಪ್ನಷ್ಟು ಬೇಯಿಸಿಟ್ಕೊಂಡಿದ್ದೆ ಮೆದುವಾಗಿ. ಭಾಳ ಮಿಜ್ಜಕ್ಕೆ ಹೋಗಬೇಡಿ, ಒಂದು ಬೇಳೆ ಬೇಳೆ ಕಂಡ್ರೂ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನಾನು ಒಗ್ಗರಣೆಯನ್ನು ಫ್ರೈ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಬೇಯಿಸಿರ್ತಕ್ಕಂಥ ದಾಲನ್ನು ಅಂದರೆ ಬೇಳೆಯನ್ನು ಹಾಕಿ ಒಂದು ಸಲ ನೀಟಾಗಿ ಕೈ ಆಡ್ಕೊಂಬಿಡೋಣ. ಇನ್ನು ಇದು ಕುದಿಬೇಕು, ಎಣ್ಣೆ ಮೇಲೆಲ್ಲ ಬಿಟ್ಕೊಂಡು ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಕುದಿಸ್ತಿದ್ದೀನಿ, ನೋಡ್ತಿರ್ಬೋದು. ಇನ್ನೊಂದು ಕಡೆ ಸ್ಟವನ್ನು ಹಚ್ಚಿ ಇಡ್ಲಿ ಅಂತಾರಲ್ಲ, ಆ ಇಡ್ಲಿನ ನಾನು ಬೆಂಕಿ ಕೆಂಡವನ್ನಾಗಿ ಮಾಡಿಕೊಂಡೆ. ಆ ಕೆಂಡನ ಸಣ್ಣ ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಆ ಪ್ಲೇಟನ್ನು ನಾವು ಒಲೆಯಿಂದ ಇಳಿಸಿರ್ತಕ್ಕಂಥ ದಾಲ್ ಪಾತ್ರೆ ಮೇಲೆ ಇಡೋಣ. ದಾಲ್ ಮೇಲೆ ಇಟ್ಟು ಅದಕ್ಕೆ ನಾನು 1 ಸ್ಪೂನ್ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪನೇ ಹಾಕಿ, ಬೆಣ್ಣೆ ಹಾಕಬಾರ್ದು. ಬೆಣ್ಣೆ ಹಾಕಿದರೆ ಟೇಸ್ಟು ಚೆನ್ನಾಗಿ ಬರೋಲ್ಲ. ತುಪ್ಪವನ್ನು ಹಾಕಿಬಿಟ್ಟು ಆ ಎರಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಅಂದರೆ ಮುಚ್ಚಳವನ್ನು ಮುಚ್ಚಿ ಅದರ ಮೇಲೆ ಭಾರವಾಗಿರ್ತಕ್ಕಂಥದ್ದನ್ನು ಒಂದು ನೀರಿನ ಚೊಂಬು ಅಥವಾ ಏನಾದರೂ ಕಲ್ಲಿದ್ದರೆ ಇಡಿ. ಇಟ್ಟು ಆಮೇಲೆ ನೀವು ನೋಡ್ತಾ ಇರ್ಬೋದು, ನಾನು ಒಂದು 5 ಮಿನಿಟ್ಸ್ ಬಿಟ್ಟು ತೆಗ್ದಿದ್ದೀನಿ. ಕೆಂಡ ಕೂಡ ಆರಿ ತಂಪಾಗಿದೆ. ಒಂದು ಆ ರೋಮ ಏನಿದ್ರೆ ಬರ್ತಾ ಇದೆ ವಾಸನೆ. ಅದೇನಾದರೂ ಫೋನಲ್ಲಿ ಬರ್ತಿದ್ರೆ ನಿಮಗೂ ಕೂಡ ಬರುತ್ತಿತ್ತೇನೋ. ತುಂಬಾ ಘಮ ಘಮ ಅಂತ ಇತ್ತು, ಸೂಪರಾಗಿ ಕೂಡ ಇತ್ತು. ದಾಲ್ ಫ್ರೈ ಮಾತ್ರ ಬೆಸ್ಟ್ ಆಗಿತ್ತು. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ. ಇದು ತಂದೂರಿ ಫ್ಲೇವರನ್ನು ಕೊಡುತ್ತೆ ಈ ರೀತಿ ಮಾಡಿದರೆ. ಒಂದೇ ಇಡ್ಲಿ ಹಾಕ್ಬೇಕಂತೇನಿಲ್ಲ, ಒಂದು ಎರಡನ್ನು ಇದ್ದರೂ ಹಾಕ್ಕೊಂಡು ನೀವು ಈ ರೀತಿ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ.
ಒಂದು ರೋಟಿನೋ ಅಥವಾ ಚಪಾತಿನೋ ಜೊತೆ ನೀವು ಇದನ್ನು ಸರ್ವ್ ಮಾಡಿಕೊಂಡು ಒಂದು ಚಮಚ ತುಪ್ಪವನ್ನು ಅದ್ರ ಮೇಲೆ ಹಾಕ್ಕೊಂಡು ಅಥವಾ ಬೆಣ್ಣೆಯನ್ನು ಹಾಕ್ಕೊಂಡು ಚಪಾತಿ ಜೊತೆ ಸವೀರಿ. ಹೇಳ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಇನ್ನು ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಮಾಡಿ ಕೂಡ ತಿಂದಿದ್ದೀನಿ, ಸೂಪರಾಗಿರುತ್ತೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ. ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Bye everyone.